ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಪಾದಚಾರಿಯಾಗಿ ಹೊರಟು ರಾಮಾಶ್ರಮವನ್ನು ಹುಡುಕುತ್ತಿದ್ದುದು. ಹೊಗೆಯ ಗುರುತನ್ನು ನೋಡಿದ ಮೇಲೆ ಇತರ ಪರಿವಾರಗಳನ್ನು ಅಲ್ಲಿಯೇ ನಿಲ್ಲಿಸಿ ಗುಹಾ ಮತ್ತು ಶತ್ರುಘ್ನರೊಡನೆ ಮುಂದೆ ಬಂದುದು ಎಂಬ 98ನೆಯ ಸರ್ಗಕ್ಕೆ ಸ್ವಾಗತ. ಪರಮ ಧಾರ್ಮಿಕನಾದ ರಾಮನ ಬಳಿಗೆ ನಡೆದು ಹೋಗತಕ್ಕ ಭಾಗ್ಯವು ತನ್ನ ಕಾಲುಗಳಿಗೆ ಸಂಭವಿಸಿದುದಕ್ಕಾಗಿ ಧನ್ಯವಾದ ಪಾದಪದ್ಮವುಳ್ಳವನೆನಿಸಿಕೊಂಡ ಭರತನು ಸೇನೆಯನ್ನು ಅಲ್ಲಿಯೇ ನಿಲ್ಲಿಸಿ ಪಿತ್ರನ ಅಂದರೆ ತಂದೆಯ ಆಜ್ಞಾನುವರ್ತಿಯಾದ ಅಣ್ಣನನ್ನು ಹುಡುಕಿಕೊಂಡು ಪಾದಚಾರಿಯಾಗಿಯೇ ಹೊರಡಬೇಕೆಂದು ಉದ್ದೇಶಿಸಿದನು. ಸೈನ್ಯವು ತಮ ತಮಗೆ ಅನುಕೂಲವಾದ ಸ್ಥಳವನ್ನು ಕಲ್ಪಿಸಿಕೊಂಡು ಅಲ್ಲಲ್ಲಿ ನಿಂತೊಡನೆಯೇ ಭರತನು ವಿನಯ ವೇಷವನ್ನು ಧರಿಸಿ ಪಕ್ಕದಲ್ಲಿದ್ದ ಶತ್ರುಘ್ನನನ್ನು ನೋಡಿ, ವತ್ಸ ಶತ್ರುಘ್ನನೇ, ನೀನು ನಮ್ಮ ಸೇನೆಯಲ್ಲಿ ಕೆಲವು ಮನುಷ್ಯರನ್ನು ಕೆಲವು ಬೇಡರನ್ನು ಸಹಾಯಕ್ಕಾಗಿ ಕರೆದುಕೊಂಡು ಈ ವನದ ಸುತ್ತಲೂ ಹುಡುಕಿ ಬರಬೇಕು. ಹಾಗೆಯೇ ಈ ಗುಹನು ಧನುರ್ಬಾಣಧಾರಿಗಳಾದ ತನ್ನ ಕಡೆಯ ಸಾವಿರಾರು ಮಂದಿ ಬೇಡರೊಡನೆ ಹೊರಟು ರಾಮ ಲಕ್ಷ್ಮಣರಿರುವ ಸ್ಥಳವನ್ನು ಹುಡುಕಿ ಬರಲಿ. ನಾನು ನಮ್ಮ ಮಂತ್ರಿಗಳನ್ನು, ಪುರವಾಸಿಗಳನ್ನು, ಗುರುಜನರನ್ನು, ಕೆಲವು ಬ್ರಾಹ್ಮಣರನ್ನು ಸಂಗಡ ಕರೆದುಕೊಂಡು ಕಾಲು ನಡೆಯಿಂದಲೇ ಈ ಕಾಡುಗಳೆಲ್ಲವನ್ನೂ ಸುತ್ತಿ ಬರುವೆನು. ರಾಮನನ್ನಾಗಲಿ, ಬಲಾಢ್ಯನಾದ ಲಕ್ಷ್ಮಣನನ್ನಾಗಲಿ, ಭಾಗ್ಯವತಿಯಾದ ಸೀತೆಯನ್ನಾಗಲಿ ಕಣ್ಣಾರೆ ಕಂಡ ಹೊರತು ನನ್ನ ಮನಸ್ಸಿಗೆ ನೆಮ್ಮದಿಯಿರದು. ಕಮಲ ದಳಗಳಂತಿರುವ ಕಣ್ಣುಗಳಿಂದ ಕೂಡಿ ಚಂದ್ರಬಿಂಬಕ್ಕೆ ಸಮಾನವಾಗಿರುವ ಆ ನನ್ನ ಅಣ್ಣನ ಮುಖವನ್ನು ಕಂಡ ಹೊರತು ನನ್ನ ಮನಸ್ಸಿಗೆ ಸಮಾಧಾನವಿಲ್ಲ. ರಾಜ ಚಿಹ್ನೆಗಳಿಂದ ಕೂಡಿದ ಆ ನನ್ನ ಅಣ್ಣನ ಪಾದಕಮಲಗಳನ್ನು ನಾನು ನನ್ನ ಶಿರಸ್ಸಿನಿಂದ ಧರಿಸಿದ ಹೊರತು ನನ್ನ ಮನಸ್ಸಿಗೆ ಶಾಂತಿಯುಂಟಾಗದು. ರಾಜ್ಯಾರ್ಹನಾದ ಆ ರಾಮನು ನಮ್ಮ ಪಿತೃಪಿತಾಮಹ ಪರಂಪರೆಯಾಗಿ ಬಂದ ರಾಜ್ಯದಲ್ಲಿ ನೆಲೆಗೊಂಡು ಅಭಿಷೇಕ ತೀರ್ಥದಿಂದ ಪ್ರೋಕ್ಷಿಸಲ್ಪಡುವುದನ್ನು ನೋಡಿದ ಹೊರತು ನನ್ನ ಮನಸ್ಸಿನ ಕಳವಳವು ನಿಲ್ಲದು. ಆಹಾ, ಚಂದ್ರಬಿಂಬಕ್ಕೆ ಸಮಾನವಾದ ರಾಮನ ಮುಖವನ್ನು ಎಡಬಿಡದೆ ಯಾವಾಗಲೂ ನೋಡುತ್ತಿರುವ ಲಕ್ಷ್ಮಣನೇ ಪರಮಭಾಗ್ಯಶಾಲಿಯು, ಆತನೇ ಧನ್ಯನು. ಸಮುದ್ರ ಮೇಖಲೆಯಾದ ಈ ಸಮಸ್ತ ಭೂಮಿಗೂ ಆದಿನಾಥನಾದ ರಾಮನನ್ನು ಹಿಂಬಾಲಿಸಿ ಹೋಗಿರುವ ಆ ಸೀತೆಯೇ ಕೃತಾರ್ಥಳು, ಆಕೆಯೇ ಪರಮಭಾಗ್ಯಶಾಲಿನಿಯು. ನಂದನವನದಲ್ಲಿ ಕುಬೇರನು ವಿಹರಿಸುವಂತೆ ಇಲ್ಲಿ ಕಾಕುಸ್ಥನಾದ ಈ ರಾಮನು ವಾಸ ಮಾಡುತ್ತಿರುವುದರಿಂದ ಹಿಮವತ್ಪರ್ವತಕ್ಕೆ ಸಮಾನವಾದ ಈ ಬೆಟ್ಟವು ಎಷ್ಟೋ ಭಾಗ್ಯವುಳ್ಳದ್ದು ಎಂದು ಎಣಿಸುವೆನು.
ಈ ಅರಣ್ಯವು ಅನೇಕ ಕ್ರೂರ ಮೃಗಗಳಿಗೆ ಆಶ್ರಯವಾಗಿ ದುರ್ಗಮವಾಗಿದ್ದರು ಮಹಾ ತೇಜಸ್ವಿಯಾಗಿ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನೆನಿಸಿಕೊಂಡಿರುವ ರಾಮನು ಇದರಲ್ಲಿ ವಾಸ ಮಾಡುವುದರಿಂದ ಕೃತಾರ್ಥವಾಯಿತಲ್ಲವೇ ಎಂದು ಹೇಳಿ ಪ್ರಲಾಪಿಸುತ್ತಾ ಪುರುಷ ಶ್ರೇಷ್ಠನಾಗಿಯೂ ತೇಜಸ್ವಿಯಾಗಿಯೂ ಇರುವ ಭರತನು ಕಾಲು ನಡೆಯಿಂದಲೇ ಆ ವನವನ್ನು ಪ್ರವೇಶಿಸಿ ಸುತ್ತುತ್ತಿದ್ದನು. ಅಲ್ಲಲ್ಲಿ ತಪ್ಪಲುಗಳಲ್ಲಿ ಬೆಳೆದಿರುವ ಪುಷ್ಪಿತಗಳಾದ ಮರಗಳ ಗುಂಪಿನ ನಡುವೆ ರಾಮನೊಡನೆ ತಾನು ಹೇಳಬೇಕಾದ ಮಾತುಗಳನ್ನೇ ಚಿಂತಿಸುತ್ತಾ ಹೋದನು. ಮುಂದೆ ಪುಷ್ಪಿತವಾಗಿದ್ದ ಒಂದು ದೊಡ್ಡ ಮರದಡಿಯಲ್ಲಿ ನಿಂತಾಗ ಆಶ್ರಮ ಮಧ್ಯದಿಂದ ಹೊಗೆಯು ಹೊರಡುತ್ತಿರುವುದನ್ನು ಸ್ಪಷ್ಟವಾಗಿ ಕಂಡನು. ಆಗಲೇ ಆತನ ಸಂತೋಷವು ಉಕ್ಕಿತು. ಆತನ ಸಂಗಡಿಗರು ಅತ್ಯಂತ ಆನಂದದಿಂದ ಉಬ್ಬಿದರು. ಸಮುದ್ರದಲ್ಲಿ ಬಿದ್ದವನಿಗೆ ದಡವು ಸಿಕ್ಕಿದಂತೆ ಅದನ್ನು ಕಂಡು ಹಿಗ್ಗುತ್ತಿದ್ದನು. ಆ ಚಿತ್ರಕೂಟದಲ್ಲಿ ಸತ್ಪುರುಷ ಸೇವಿತನಾದ ಆ ಆಶ್ರಮ ಚಿಹ್ನವನ್ನು ನೋಡಿದೊಡನೆ ಸಂಗಡ ಬಂದಿದ್ದ ಸೇನೆಯನ್ನು ಅಲ್ಲಿಯೇ ನಿಲ್ಲಿಸಿ ಗುಹನೊಡನೆ ಕೂಡಿ ವೇಗದಿಂದ ಮುಂದೆ ಹೋದನು. ಇಲ್ಲಿಗೆ 98ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.